ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕೇಂದ್ರ ಸರ್ಕಾರದಿಂದ ಸೇಡಿನ ರಾಜಕಾರಣ, ಗೃಹ ಸಚಿವರ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ, ಮದ್ದೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಮೇ ಇಪ್ಪತ್ತಾರರಿಂದ ಉಪ ಲೋಕಾಯುಕ್ತರ ಪ್ರವಾಸ, ಮೇ ಇಪ್ಪತ್ತೆಂಟರಂದು ಅಂಬೇಡ್ಕರ್ ಭವನದಲ್ಲಿ ನಾಗರಿಕರಿಂದ ದೂರು ಸ್ವೀಕಾರ, ಕಾರ್ಯಕ್ರಮ ಸದ್ಬಳಕೆಗೆ ಮನವಿ. ವಿಶ್ವ ಜೀವ ವೈವಿಧ್ಯ ದಿನದ ಹಿನ್ನೆಲೆ ಪ್ರಕೃತಿಯೊಂದಿಗೆ ಸಾಮರಸ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ಕುರಿತು ಅಭಿಯಾನ, ಸಸ್ಯ ಸಂಕುಲ ಉಳಿವಿಗೆ ಗಣ್ಯರ ಕಳಕಳಿ. ಭಾರತದ ವೀರಯೋಧರ ನೆನಪಿಗಾಗಿ ತಿರಂಗ ಯಾತ್ರೆ, ಪಾಂಡವಪುರದಲ್ಲಿ ಗಮನ ಸೆಳೆದ ನೂರ ಐವತ್ತು ಮೀಟರ್ ಉದ್ದದ ತಿರಂಗ ಧ್ವಜ, ನಿಮ್ಮೊಡನೆ ನಾವಿದ್ದೇವೆ ಎನ್ನುವ ಸಂದೇಶ ರವಾನೆ. ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಜನ್ಮದಿನಾಚರಣೆ, ಅಭಿಮಾನಿಗಳಿಂದ ದೇವರಲ್ಲಿ ವಿಶೇಷ ಪೂಜೆ, ಅಧಿಕಾರ, ಆರೋಗ್ಯ, ಆಯಸ್ಸು ಲಭಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸೇರಿದ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಮಾಡಿರುವ ಕ್ರಮವನ್ನು ಖಂಡಿಸಿ ಮದ್ದೂರು ತಾಲೂಕು ಕಚೇರಿ ಬಳಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕರ್ನಾಟಕ ಸರ್ಕಾರದ, ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಪ್ರಭಾವಿ ಸಚಿವರು, ಉಪಮುಖ್ಯಮಂತ್ರಿಯಾಗಿದ್ದಂಥವರು. ವಿಶೇಷವಾಗಿ ಜಿ ಪರಮೇಶ್ವರ್ ಅವರು ಬೇರೆ ಪ್ರಾಪರ್ಟಿ ಎಷ್ಟು ಮಾಡಿದಾರೋ ಗೊತ್ತಿಲ್ಲ, ಆದರೆ ಎಜುಕೇಷನ್ ಪ್ರಾಪರ್ಟಿ ಅಂತ ಇದೆಯಲ್ಲ, ಅದು ಭಯಂಕರವಾಗಿದೆ. ನೀವು ತುಮಕೂರಿಗೆ ಎಂಟ್ರಿ ಆಗ್ತಿದ್ದಂಗೆ ಸಿಗತ್ತೆ, ನೋಡ್ಬೇಕು ನೀವು, ಒಂಥರ ದೊಡ್ಡ ವಿಶ್ವವಿದ್ಯಾನಿಲಯ. ಅದು ಎಷ್ಟು ಎಕರೆ ಇದೆಯೋ ನಮ್ಗೆ ಗೊತ್ತಿಲ್ಲ. ಈ ಸರಿ ನಾವು ಹೋಗಿದಾಗ ಪತ್ರಕರ್ತರ ಸಮ್ಮೇಳನ ಮಾಡಿದ್ದಲ್ಲ, ಅದೇ ಜಾಗದಲ್ಲಿ ಮಾಡಿದ್ದು. ದೊಡ್ಡದು ದೊಡ್ಡ ಎಜುಕೇಷನ್ ಸಂಸ್ಥೆ. ಅದು ಬಿಟ್ಟರೆ ಇಂಜಿನಿಯರ್ ಕಾಲೇಜು, ವೈದ್ಯಕೀಯ ಕಾಲೇಜು, ನಿಮ್ಗೆ ಯಾವ ಕಾಲೇಜ್ ಇದೆಯೋ ಎಲ್ಲ ಕಾಲೇಜುಗಳನ್ನು ಕೂಡ ತೆರೆದಿದ್ದಾರೆ. ಸೊ ಅವರ ಶ್ರೀಮತಿ ಮತ್ತು ಅವರ ಅಣ್ಣನ ಮಗನ ಯಾರೊಬ್ಬರು ಅದನ್ನು ನೋಡ್ಕೊಳ್ತಿದ್ದಾರೆ ಅವರ ಉಸ್ತುವಾರಿಯಲ್ಲಿ ಅಂತ. ಸೊ ಬಹುಶಃ ಇದು ನನ್ನ ತಿಳಿದಿರೋ ಮಟ್ಟಿಗೆ ಎರಡನೇ ಬಾರಿ ಆಗ್ತಿರುವಂಥದ್ದು. ಸಾಕಷ್ಟು ಬೇರೆ ಬೇರೆ ಆಯಾಮಗಳಿಂದ ಮಾಡ್ತಿರ್ತಾರೆ. ಈಗ ಇದನ್ನೇ ಇಟ್ಕೊಂಡು ಕಾಂಗ್ರೆಸ್ನವರು ಕೇಂದ್ರ ಸರ್ಕಾರ ಉದ್ದೇಶಪೂರ್ವಕವಾಗಿ ಇಡಿ ದಾಳಿ ಮಾಡುವ ಮೂಲಕ ಕಾಂಗ್ರೆಸ್ ಕಾರ್ಯಕರ್ತರ ಅಥವಾ ಮುಖಂಡರ ಒಂದು ಆತ್ಮಸ್ಥೈರ್ಯವನ್ನು ಕೆದ್ಕುವಂಥ ಕೆಲಸ ಮಾಡ್ತಿದ್ದಾರೆ. ಪರಮೇಶ್ವರ್ ಅವರು ಇದಕ್ಕೆಲ್ಲ ಉತ್ತರವನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ. ಈ ಕ್ರಮವನ್ನು ಖಂಡಿಸಿ ಪ್ರತಿಭಟನೆ ನಡೆದಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿ ಮಾಡಿರುವ ಕ್ರಮವನ್ನು ಖಂಡಿಸಿ ಮದ್ದೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಕೇಂದ್ರದ ಇಡಿ ದಾಳಿ ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಮಂಡ್ಯ ಜಿಲ್ಲೆಯ ಮದ್ದೂರಿನ ತಾಲೂಕು ಕಚೇರಿ ಬಳಿ ಜಮಾವಣೆಗೊಂಡ ಕಾರ್ಯಕರ್ತರು ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಿದರು. ರಾಜ್ಯಾಧ್ಯಕ್ಷರಾದ ಸುರೇಶ್ ಕಂಟಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಇದಕ್ಕೂ ಮೊದಲು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರತಿಭಟನೆ ಮೆರವಣಿಗೆ ಆರಂಭಿಸಲಾಯಿತು. ಬಳಿಕ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತವಾಯಿತು. ರಾಜಕೀಯ ದುರುದ್ದೇಶದಿಂದ ಇಡಿ ದಾಳಿಯಾಗಿದೆ. ಪರಮೇಶ್ವರ್ ಅವರನ್ನ ಕುಗ್ಗಿಸುವ ನಿಟ್ಟಿನಲ್ಲಿ ದಾಳಿ ಮಾಡಿದ್ದಾರೆ. ತಕ್ಷಣವೇ ಈ ರೀತಿಯ ಕುತಂತ್ರ ರಾಜಕಾರಣ ಬಿಟ್ಟು ಕೆಲಸ ಮಾಡಲಿ ಅಂತ ಆಗ್ರಹಿಸಿದರು.
ಇಡೀ ಭಾರತದಲ್ಲೇ ಮುನ್ನೂರು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರುವಂಥ ಏಕೈಕ ವ್ಯಕ್ತಿಗಳಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು. ಅಂತ ಒಂದು ಬೃಹತ್ಕಾರದ ಸಂಸ್ಥೆಗಳು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿದ್ದಾರೆ ಅವ್ರ ತಂದೆ ಕಾಲದಿಂದ. ಇಷ್ಟೆಲ್ಲ ಇದ್ರೂ ಕೂಡ ಕೇಂದ್ರದ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಇವತ್ತು ಒಬ್ಬ ದಲಿತ ಪ್ರಭಾವಿ ನಾಯಕ, ಸಜ್ಜನ ರಾಜಕಾರಣಿ, ಸರಳ ವ್ಯಕ್ತಿತ್ವದ ರಾಜಕಾರಣಿ ಏನಾದರೂ ಮಾಡಿ ಅವ್ರನ್ನ ಕುಗ್ಗಿಸ್ಬೇಕು ಅಂತೇಳಿ ದಾಳಿ ಮಾಡ್ತಾರೆ. ಆದರೆ ಇಡೀ ರಾಜ್ಯದ ದಲಿತ ಸಮುದಾಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಪರವಾಗಿ ಇದೆ. ಅವ್ರು ಯಾವುದಕ್ಕೂ ಎದೆಗುಂದುದಿಲ್ಲ. ಅವರು ಬಹಳ ನಿಧಾನವಾದಂಥ ವ್ಯಕ್ತಿ, ತಾಳ್ಮೆಯಾದಂಥ ವ್ಯಕ್ತಿ. ನಿಮ್ಮಂಥ ನೂರು ಇಡಿ ದಾಳಿ ಮಾಡಿದ್ರು ಚಿಂತೆ ಇಲ್ಲ, ಸಾವಿರ ಸಿ ಬಿ I ದಾಳಿ ಮಾಡಿದ್ರು ಚಿಂತೆ ಇಲ್ಲ, ಅವ್ರು ಎದುರುವಂಥ ಯಾವುದೇ ಜಯಮಾನ ಇಲ್ಲ.
ನಂತರ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು. ನ್ಯಾಯಮೂರ್ತಿಗಳು ಹಾಗೂ ಉಪ ಲೋಕಾಯುಕ್ತರಾದ ಬಿ ವೀರಪ್ಪ ಅವರು ಮಂಡ್ಯ ಜಿಲ್ಲೆಯಲ್ಲಿ ಮೇ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೆ ಪ್ರವಾಸ ಕೈಗೊಂಡಿದ್ದು, ಮೇ ಇಪ್ಪತ್ತೆಂಟರಂದು ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ನಾಗರಿಕರಿಂದ ದೂರು ಸ್ವೀಕರಿಸಲಿದ್ದಾರೆ. ಇದನ್ನು ವಿಶೇಷವಾದಂಥ ಸುದ್ದಿ ಎರಡು ಮೂರು ಸಲ ರಿಪೀಟ್ ಮಾಡಿದ್ದೀವಿ. ಯಾಕಂದರೆ ಜಿಲ್ಲಾಧಿಕಾರಿಗಳು ಕೂಡ ಈ ಬಗ್ಗೆ ವಿಶೇಷವಾಗಿ ಮನವಿ ಮಾಡಿಕೊಂಡಿದ್ದಾರೆ. ವಾರ್ತಾಧಿಕಾರಿಗಳಂತ ಸ್ವಲ್ಪ ಹಾಕಿ ಸರ್ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ವಿಶೇಷ ಏನು ಅಂತಂದರೆ, ಉಪಯುಕ್ತ ಉಪ ಲೋಕಾಯುಕ್ತರು ಬಂದಾಗ ಸಾರ್ವಜನಿಕರ ಸಮಸ್ಯೆಗಳು ಗೊತ್ತಾಗಲಿ ಅನ್ನುವಂಥದ್ದು, ನೇರವಾಗಿ ಜನರಿಗೆ ಗೊತ್ತಾಗಲಿ ಅನ್ನುವಂಥದ್ದು. ಈಗ ನೀವೇನೆಲ್ಲ ಹೋದರೆ, ಈಗ ಯಾವ ಇಲಾಖೆಗೆ ಹೋದರೆ ನಮಗೆ ಅವರು ಸ್ಪಂದಿಸೋದಿಲ್ಲ, ಆರ್ ಟಿ ಒ ಸ್ಪಂದಿಸೋದಿಲ್ಲ, ತಗಡೆ ಯಾವುದೋ ತಾಲೂಕು ಪಂಚಾಯತಿ ಸಾರಿ ತಾಲೂಕು ಕಚೇರಿಯವರು ಸ್ಪಂದಿಸೋದಿಲ್ಲ ಅಂತ ಏನೇನೋ ದೂರುಗಳು ಇರ್ತೀರಲ್ಲ, ಉಪ ಲೋಕಾಯುಕ್ತರು ಬಂದಾಗ ಆ ಸ್ಥಳದಲ್ಲೇ ಛೀಮಾರಿ ಆಗ್ತಾರೆ. ಕೆಲವು ಸಂದರ್ಭಗಳಲ್ಲಿ ಸ್ಥಳದಲ್ಲೇ ಕರೆದ ಅಧಿಕಾರಿಗಳನ್ನು ಮನವರಿಕೆ ಮಾಡಿಕೊಡುವಂಥ ಕೆಲಸ ಆಗುತ್ತೆ. ಹಂಗಾಗಿ ಉಪ ಉಪ ಲೋಕ ಯಾವುದೇ ಲೋಕಾಯುಕ್ತರು ಬಂದಾಗ ಜನಗಳು ಹೆಚ್ಚು ಪಾಲ್ಗೊಳ್ಬೇಕು. ಇಪ್ಪತ್ತೆಂಟನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನೀವು ಹೋಗಿ ನಿಮ್ಮ ಯಾವುದೇ ದೂರುಗಳು, ಯಾವುದೋ ಲ್ಯಾಂಡು ಅದು ಇದು ಏನೇ ಪ್ರಾಬ್ಲಮ್ ಇರ್ಬೋದು, ನೀವು ಅದನ್ನೆಲ್ಲ ಕೊಡ್ಬೋದು. ಸೊ ನಿಮಗೆ ಹೆಚ್ಚಾಗಿ ಪರಿಹಾರ ಸಿಗತ್ತೆ ಅನ್ನೋ ಕಾರಣಕ್ಕಾಗಿ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಅಂತ ಜಿಲ್ಲಾಡಳಿತ ಕೂಡ ಮನವಿ ಮಾಡ್ಕೊಳ್ತಾ ಇದೆ. ಮಿಸ್ ಮಾಡದೆ ಮೇ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ಮೂರು ದಿನ ಇರ್ತಾರೆ. ಸೊ ಮೂರು ದಿನ ಎಲ್ಲೆಲ್ಲಿ ಅಂತ ನಾವು ಹಾಕೋಕ್ಕಾಗಿಲ್ಲ, ಅದು ನಾಳೆ ಪೇಪರ್ಗಳಲ್ಲಿ ಬರ್ಬೋದೇನೋ. ಮೂರು ದಿನ ಬೇರೆ ಬೇರೆ ಇದರಲ್ಲಿ ಅವರು ಪ್ರವಾಸವನ್ನು ಕೈಗೊಳ್ತಾರೆ. ಇಪ್ಪತ್ತೆಂಟು ಮಂಡ್ಯದಲ್ಲೇ ವಾಸ್ತವ್ಯ ಹೂಡಿರ್ತಾರೆ, ಅಂಬೇಡ್ಕರ್ ಭವನದಲ್ಲೇ ಇರ್ತಾರೆ. ಸೊ ನೀವು ನಿಮ್ಮ ಎಲ್ಲ ರೀತಿಯ ದೂರುಗಳನ್ನು ಅವರಿಗೆ ಸಲ್ಲಿಸ್ಬೋದು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅಪರ ಜಿಲ್ಲಾಧಿಕಾರಿಗಳಾದ ಬಿ ಸಿ ಶಿವಾನಂದ ಮೂರ್ತಿ ಅವರು, ಉಪಲೋಕಾಯುಕ್ತರು ಸಾರ್ವಜನಿಕರಿಂದ ಅಂಬೇಡ್ಕರ್ ಭವನದಲ್ಲಿ ಮೇ ಇಪ್ಪತ್ತೆಂಟರಂದು ದೂರು ಸ್ವೀಕರಿಸಲಿದ್ದಾರೆ. ಈ ಕುರಿತು ವ್ಯಾಪಕ ಪ್ರಚಾರವಾಗಬೇಕು ಅಂತ ಹೇಳಿದರು. ಎಲ್ಲ ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಉಪಲೋಕಾಯುಕ್ತರು ಆಗಮಿಸುವ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಬ್ಯಾನರ್ಗಳನ್ನು ಅಳವಡಿಸಬೇಕು. ಅಂಬೇಡ್ಕರ್ ಭವನದಲ್ಲಿ ಸಾರ್ವಜನಿಕರ ದೂರು ಸ್ವೀಕಾರ ಕಾರ್ಯಕ್ರಮ ಹಾಗೂ ಮಂಡ್ಯ ಜಿಲ್ಲೆಗೆ ಸಂಬಂಧಿಸಿದಂತೆ ತನಿಖೆಗೆ ಬಾಕಿ ಇರುವ ಪ್ರಕರಣಗಳ ವಿಚಾರಣೆ ನಡೆಸಲಿದ್ದಾರೆ. ಸಾರ್ವಜನಿಕರಿಂದ ದೂರು ಸಹ ಸ್ವೀಕರಿಸಿ ವಿಚಾರಣೆ ನಡೆಸಲಿದ್ದಾರೆ. ಅಂಬೇಡ್ಕರ್ ಭವನದಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರು, ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಕಲ್ಪಿಸುವಂತೆ ಅವರು ಹೇಳಿದರು. ಸಭೆಯಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿ, ತಹಶೀಲ್ದಾರ್ ಶಿವಕುಮಾರ್ ಬಿರಾದಾರ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಮಂಡ್ಯ ನಗರದಲ್ಲಿರುವ ಮರಿಗೌಡ ಬಡಾವಣೆಯ ವಾಟರ್ ಟ್ಯಾಂಕ್ ಉದ್ಯಾನವನದಲ್ಲಿ ಕೃಷಿಕ ಅಲಯನ್ಸ್ ಸಂಸ್ಥೆ ವತಿಯಿಂದ ವಿಶ್ವ ಜೀವ ವೈವಿಧ್ಯ ದಿನದ ಪ್ರಯುಕ್ತ ಪ್ರಕೃತಿಯೊಂದಿಗೆ ಸಾಮರಸ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ಕುರಿತು ಅಭಿಯಾನ ಜೊತೆಗೆ ಔಷಧಿ ಹಣ್ಣಿನ ಸಸಿಗಳನ್ನು ವಿತರಿಸುವಂಥ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಮಂಡ್ಯ ನಗರದಲ್ಲಿರುವ ಮರಿಗೌಡ ಬಡಾವಣೆಯ ವಾಟರ್ ಟ್ಯಾಂಕ್ ಉದ್ಯಾನವನದಲ್ಲಿ ಕೃಷಿಕ ಅಲಯನ್ಸ್ ಸಂಸ್ಥೆ ಆಯೋಜಿಸಿದ್ದ ವಿಶ್ವ ಜೀವ ವೈವಿಧ್ಯ ದಿನ ಪ್ರಯುಕ್ತ ಪ್ರಕೃತಿಯೊಂದಿಗೆ ಸಾಮರಸ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ಕುರಿತು ಅಭಿಯಾನ ಮತ್ತು ಔಷಧಿ ಹಣ್ಣಿನ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷರಾದ ಕೆ ಟಿ ಹನುಮಂತು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಮ್ಮ ಕಣ್ಣು ಮುಂದೆಯೇ ಜೀವ ವೈವಿಧ್ಯಗಳು ಅಳಿವಿನಂಚಿಗೆ ತಲುಪುತ್ತಿವೆ ಅಂತ ಕಳವಳ ವ್ಯಕ್ತಪಡಿಸಿದರು. ಪ್ರಕೃತಿ ಜೀವ ವೈವಿಧ್ಯತೆಯ ತಾಣವಾಗಿದೆ. ಪರಿಸರವನ್ನು ಸಮತೋಲನದಲ್ಲಿಡುವಲ್ಲಿ ಬಹಳ ಪಾತ್ರ ವಹಿಸಬೇಕಾದ ಜೀವ ವೈವಿಧ್ಯಗಳನ್ನು ಸಂರಕ್ಷಿಸುವುದು ಮನುಷ್ಯರ ಕರ್ತವ್ಯವಾಗಿರಬೇಕು ಅಂತ ಅವರು ಹೇಳಿದರು.
ವಿಶ್ವ ಆರೋಗ್ಯ ಸಂಸ್ಥೆ ಈ ಒಂದು ಏನು ಪರಿಸರ ಪೂರಕವಾದಂತ ಒಂದು ದಿನಗಳನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಕರೆ ಕೊಟ್ಟಿದೆ. ಜಾಗತಿಕವಾಗಿ ಎಲ್ಲಾ ದೇಶಗಳು ಕೂಡ ಈ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ, ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ಏನಾಗಿದೆ ಅಂತಂದ್ರೆ, ಈ ಪರಿಸರ ಪೂರಕವಾದಂತ ಈ ಇಪ್ಪತ್ತೈದು ದಿನಗಳನ್ನ ಯಾವುದೇ ಕ್ಯಾಲೆಂಡರ್ ಅಲ್ಲಿ ಪ್ರಿಂಟ್ ಮಾಡಿಲ್ಲ, ಆಮೇಲೆ ಯಾವುದೇ ಪಂಚಾಂಗದಲ್ಲೂ ಕೂಡ ಇಲ್ಲ. ನೀವು ಪಂಚಾಂಗ ಕ್ಯಾಲೆಂಡರ್ ತೆಗೆದ್ರೆ ಆ ಊರಲ್ಲಿ ಜಾತ್ರೆ, ಈ ಊರಲ್ಲಿ ತೇರು, ಆ ಊರಲ್ಲಿ ಸಿಡಿ, ಈ ಊರಲ್ಲಿ ಕೊಂಡ, ಬರೀ ಇವೇ ಇದೆ ಹೊರತು ನಾವು ಪರಿಸರಕ್ಕೆ ಪೂರಕವಾದಂತ ದಿನಗಳನ್ನ ನಾವು ಯಾವ ಕ್ಯಾಲೆಂಡರ್ ಪಂಚಾಂಗದಲ್ಲಿ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ನಮ್ಮಲ್ಲಿ ಇಂತಹ ದಿನಗಳನ್ನ ಕ್ಯಾಲೆಂಡರ್ ಅಲ್ಲಿ ನಮೂದಿಸ್ತಾ ಇರೋದ್ರಿಂದ ಜನಗಳಲ್ಲಿ ಸ್ವಲ್ಪ ಜಾಗೃತಿ ಕಡಿಮೆ. ಇವತ್ತು ವಿಶ್ವ ಜೀವ ವೈವಿಧ್ಯ ದಿನ ಇದೆ ಅನ್ನೋದೇ ನಮ್ ಜನಗಳಿಗೆ ಗೊತ್ತಿಲ್ಲ. ಹಾಗಾಗಿ ಇನ್ ಮುಂದಾದ್ರೂ ಕೂಡ ಸರ್ಕಾರಗಳು ಎಚ್ಚೆತ್ಕೊಂಡು ಅಟ್ಲೀಸ್ಟ್ ಒಂದ್ ನಾಲ್ಕು ಒಂದು ವಾರದ ಮುಂಚೆ ಸರ್ಕಾರಗಳು ಕೂಡ ಒಂದು ಪ್ರಕಟಣೆಯನ್ನು ಕೊಟ್ಟು ಈ ತರ ವಿಶ್ವ ಜೀವ ವೈದ್ಯ ವೈವಿಧ್ಯ ದಿನ ಇದೆ, ಇದರ ಇದ್ರ ಬಗ್ಗೆ ಎಲ್ಲರೂ ಕೂಡ ಜಾಗೃತರಾಗಿ ಈ ಒಂದು ಕಾರ್ಯಕ್ರಮನ, ಈ ಒಂದು ದಿನದ ಕಾರ್ಯಕ್ರಮನ ಎಲ್ಲರೂ ಮಾಡಿ ಅಂತೇಳಿ ಅವರವ್ರು ಕೂಡ ಪ್ರಕಟಣೆ ಹೊರಡಿಸ್ಬೋದು.
ಜನರಲ್ಲಿ ಒಂದು ಕಾಳಜಿಯನ್ನ ಉಂಟು ಮಾಡಲಿಕ್ಕೆ ಈ ಒಂದು ಪರಿಸರ ವೈವಿಧ್ಯ ದಿನವನ್ನ ನಾವು ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕೃಷಿಕ ಅಲಯನ್ಸ್ ಸಂಸ್ಥೆ ಈ ತರದ ಕಾರ್ಯಕ್ರಮಗಳನ್ನ ಹಲವಾರು ಊರುಗಳಲ್ಲಿ, ಮಂಡ್ಯ ಜಿಲ್ಲೆ ಹಲವಾರು ಊರುಗಳಲ್ಲಿ ಹಲವಾರು ಪರಿಸರ ವೈವಿಧ್ಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬಂದಿದೆ. ಇಂದು ನಮ್ಮ ಮರಿಗೌಡ ಬಡಾವಣೆಯ ಈ ವಾಟರ್ ಟ್ಯಾಂಕ್ ನ ಒಂದು ಒಂದು ವಿಶೇಷವಾದ ಒಂದು ಚಿಕ್ಕ ಚೊಕ್ಕದಾದ ಒಂದು ಈ ಪಾರ್ಕ್ ನಡಿಯಲ್ಲಿ ನಾವು ಈ ಒಂದು ಪರಿಸರ ಸಂರಕ್ಷಣಾ ದಿನವನ್ನ, ವೈವಿಧ್ಯತೆಯ ದಿನವನ್ನ ನಾವು ಆಚರಿಸ್ತಾ ಇದೀವಿ.
ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಕುಮಾರ್, ಕೃಷಿಕ ಅಲಯನ್ಸ್ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಮೋಹನ್ ಕುಮಾರ್, ಚಂದ್ರಶೇಖರ್, ಪದಾಧಿಕಾರಿಗಳಾದ ಮಲ್ಲೇಶ್, ರವಿಕುಮಾರ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಹುಟ್ಟುಹಬ್ಬವನ್ನು ಮಂಡ್ಯದಲ್ಲಿ ಅಭಿಮಾನಿಗಳು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ನನಗೊಂದೊಂದು ಅನ್ಸೋದು ಏನಂತಂದರೆ, ಈ ಮಾಜಿ ಶಾಸಕರಾದಾಗ ಅಭಿಮಾನಿಗಳು ಇರೋದಿಲ್ಲ, ಕಟೌಟ್ ಇರೋದಿಲ್ಲ. ನಾನು ತುಂಬ ವರ್ಷದಿಂದ ಗಮನಿಸ್ತಿರ್ತೀನಿ, ಯಾವ್ದಾರ ಅಧಿಕಾರದಲ್ಲಿದ್ದು ಎಮ್ ಎಲ್ ಎ ಬಂತು ಅಂದರೆ ಅಬ್ಬಾ ಅಪ್ಪ ಏನು ಪೇಪರ್ ಇವತ್ತು ನಾನು ಓಪನ್ ಮಾಡಿದೆ, ಪೇಪರ್ ಪ್ರಜಾವಾಣಿ ತುಂಬ ಬರೀ ಶುಭಾಶಯಗಳೇ, ಅದು ಆ ಗುತ್ತಿಗೆದಾರ ಈ ಗುತ್ತಿಗೆದಾರ, ಅದು ಯಾರ್ಯಾರು ಕಾರ್ಯಕರ್ತರು. ಅದೇ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಎಕ್ಸ್ ಅಂತಾಗಲಿ, ಮೂರು ವರ್ಷ ಆದಮೇಲೆ ಮಾಜಿ ಅಂತಾಗ್ಲಿ, ಒಬ್ಬರಾರು ಕೊಡಬಾರ್ದಾ ಜಾಹೀರಾತನ್ನ? ನನಗನ್ಸೋದು ಏನಂತಂದರೆ, ಯಾವುದೇ ಆದಾಗ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ಕಾರ್ಯಕರ್ತರಾಗಲಿ ಅಭಿಮಾನಿಗಳಾಗಲಿ ನಿರಂತರವಾಗಿ ಆ ಪ್ರಕ್ರಿಯೆಯನ್ನು ಇಟ್ಕೊಂಡಿರ್ಬೇಕು, ಆಯಿತಾ? ಅಧಿಕಾರ ಇದ್ದಾಗ ಮಾತ್ರ ನಮಸ್ಕಾರ ಹೊಡೆಯೋದು, ಅಣ್ಣ ಅಪ್ಪ ಅನ್ನೋದು. ಅಧಿಕಾರ ಹೋದ್ಮೇಲೆ ಒಂದು ಫ್ಲಕ್ಸು ಇಲ್ಲ, ಅವ್ರ ಮನೆ ಮುಂದೆ ಒಂದು ನೊಣನೂ ಇರೋದಿಲ್ಲ, ನೋಡಿ ಸಾಕಾಗೋಗಿದೆ. ಆ ಥರ ಆಗಬಾರ್ದು. ಅಭಿಮಾನ ಅನ್ನೋವಂಥದ್ದು ನಿರಂತರವಾಗಿರಬೇಕು. ಅದೇನಾರು ಹಾಳಾಗೋಗ್ಲಿ. ಮಂಡ್ಯದಲ್ಲಿ ಅಭಿಮಾನಿಗಳು ದೇವಾಲಯಕ್ಕೆ ಪೂಜೆ ಮಾಡಿದ್ದಾರೆ, ಜಿಲ್ಲಾಸ್ಪತ್ರೆಗೆ ಊಟ ಹಾಕ್ಸಿದ್ದಾರೆ, ಹಣ್ಣು ಹಂಪಲೆಲ್ಲ ಕೊಟ್ಟಿದ್ದಾರೆ. ಕಾರ್ಯಕ್ರಮ ಹೇಗಿತ್ತು ನೋಡ್ಕೊಂಬನ್ನಿ.
ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಹುಟ್ಟುಹಬ್ಬವನ್ನು ಮಂಡ್ಯದಲ್ಲಿ ಅಭಿಮಾನಿಗಳು ಅರ್ಥಪೂರ್ಣವಾಗಿ ಆಚರಿಸಿದರು. ಮಂಡ್ಯದ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ವಿಶೇಷ ಪೂಜೆ ಸಲ್ಲಿಸಿ ಶಾಸಕರ ಪರವಾಗಿ ಅರ್ಚನೆ ಮಾಡಿಸಿದರು. ಬಳಿಕ ಮಂಡ್ಯದ ಮಿಮ್ಸ್ ಆವರಣದಲ್ಲಿ ಅನ್ನದಾಸೋಹ ಹಾಗೂ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಲಾಯಿತು. ಕಾಂಗ್ರೆಸ್ ಮುಖಂಡ ಸೂನಗಳ್ಳಿ ಸುರೇಶ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಶಾಸಕರು ಬಡಜನರ ಸೇವೆ ಮಾಡುವ ಮೂಲಕ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸಿಕೊಂಡರು.
ಈ ದಿವಸ ಅವರು ಶಾಸಕರಾಗಿ, ಚೆಸ್ಕಾಂನ ಅಧ್ಯಕ್ಷರಾಗಿ ಅಭಿವೃದ್ಧಿಯ ದಾಪುಗಾಲನ್ನ ಇಟ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವುದರ ಮೂಲಕ, ಬಡ ಜನರ ಒಂದು ಸೇವೆ ಮಾಡೋದ್ರ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಸಾವಿರಾರು ಕೋಟಿ ಅನುದಾನವನ್ನು ತಂದು ಇವತ್ತು ಕ್ಷೇತ್ರದ ಒಂದು ಮಾದರಿ ಕ್ಷೇತ್ರವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಪಡ್ತಾ ಇದ್ದಾರೆ.
ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ತಂದು ಅಭಿವೃದ್ಧಿಪಡಿಸುವ ಕೆಲಸ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಲು ದೇವರು ಆಶೀರ್ವದಿಸಲಿ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಮತ್ತಷ್ಟು ಯಶಸ್ಸು ಸಿಗಲಿ ಅಂತ ಪ್ರಾರ್ಥನೆ ಮಾಡಿದರು.
ಬಾಬಣ್ಣವರು ಸರಳ ಸಜ್ಜನಿಕೆಗೆ ಎಷ್ಟು ಹೆಸರುವಾಸಿಯಾಗಿದ್ದಾರೋ ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಇರಬೇಕು. ಹಾಗೆ ಮುಂದಿನ ಏನು ಸಂಪುಟ ಸಭೆ, ಮುಂದಿನ ಸಂಪುಟ ಪುನರಚನೆ ಸಂದರ್ಭದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗಲಿ ಅಂತೇಳಿ ಈ ಸನ್ನಿಧಿಯಲ್ಲಿ ಅವ್ರಿಗೆ ಆಶಿಸ್ತಾ.
ಈ ಸಂದರ್ಭದಲ್ಲಿ ಮುಖಂಡರಾದ Tagali Venkatesh, D Manjunath, Ramesh Mitra, M K Madhu, Kadanahalli Manjunath, Rajanna, Krishna ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು.
ನೆಲದನಿ ಬಳಗದ ವತಿಯಿಂದ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಅಣ್ಣನ ನೆನಪು ಸಾಕ್ಷಿಯ ನಾಟಕ ಪ್ರದರ್ಶನವನ್ನು ಮೇ ಇಪ್ಪತ್ನಾಲ್ಕರ ಸಂಜೆ ಏಳು ಗಂಟೆಗೆ ಮಂಡ್ಯದ ಕಲಾಮಂದಿರದಲ್ಲಿ ಹಮ್ಮಿಕೊಂಡಿರುವುದಾಗಿ ನೆಲದನಿ ಬಳಗದ ಅಧ್ಯಕ್ಷರಾದ ಎಂ ಸಿ ಲಂಕೇಶ್ ತಿಳಿಸಿದರು. ಪೂರ್ಣಚಂದ್ರ ತೇಜಸ್ವಿ ಅವರು ಅಂದರೆ ಕುವೆಂಪುರವರ ಪುತ್ರ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ತಮ್ಮ ತಂದೆಯಂತೆಯೇ ಅದ್ಭುತವಾದಂತಹ ಕಥೆಗಳನ್ನು, ಕೃತಿಗಳನ್ನು ಬರೆಯುವಂಥ ವ್ಯಕ್ತಿತ್ವ. ಅದರಲ್ಲೂ ವಿಶೇಷವಾಗಿ ಅಣ್ಣನ ನೆನಪು ಅಂದರೆ ಬಹುಶಃ ತಂದೆಯವ್ರ ಕುರಿತು ಬರ್ತಿರ್ತಕ್ಕಂಥ ಒಂದು ನೆನಪುಗಳು ತುಂಬ ಅದ್ಭುತವಾಗಿದ್ದಾವೆ. ನೆಲದನಿ ಬಳಗ, ವಿಶೇಷವಾಗಿ ಲಂಕೇಶ್ ನೇತೃತ್ವದ ಬಳಗ, ಅದು ಸಾಕಷ್ಟು ವಿಭಿನ್ನವಾದ ಪ್ರಯೋಗಗಳನ್ನು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಕರೆಸಿ ಅವರು ನಾಟಕ ಪ್ರಯೋಗ ಮಾಡೋದನ್ನ ನಾವು ನೀವು ನೋಡಿದ್ದೀವಿ. ಇಪ್ಪತ್ನಾಲ್ಕು ಮೇ ಇಪ್ಪತ್ನಾಲ್ಕು ಸಂಜೆ ಏಳು ಗಂಟೆಗೆ ಅವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವಿಶೇಷವಾದಂಥ ನಾಟಕ. ನೀವು ಬಹುಶಃ ಇದನ್ನು ಎಲ್ಲೂ ಕೂಡ ನೋಡೋಕ್ಕಾಗೋದೇ ಇಲ್ಲ ಮಂಡ್ಯದಲ್ಲಿ. ಆದಮೇಲೆ ತುಂಬ ಕಾಸ್ಟ್ ಇದು, ತುಂಬ ಖರ್ಚಾಗುವಂಥ ನಾಟಕ ಪ್ರಯೋಗಗಳು ಇವೆಲ್ಲ. ಹಂಗಾಗಿ ನಿಮಗೋಸ್ಕರ ಅವ್ರು ಮಾಡ್ತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಂಗೀತಾಸಕ್ತರು, ರಂಗಾಸಕ್ತರು ಪಾಲ್ಗೊಳ್ಳಿ ಅಂತ ಲಂಕೇಶ್ ಮನವಿ ಮಾಡಿಕೊಂಡಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಎಂ ಸಿ ಲಂಕೇಶ್ ರವರು, ವೇದಿಕೆ ಕಾರ್ಯಕ್ರಮದ ನಂತರ ಸಂಜೆ ನಾಟಕ ಪ್ರದರ್ಶನಗೊಳ್ಳಲಿದ್ದು, ನಾಟಕವು ಸುಮಾರು ಒಂದು ಗಂಟೆ ಐವತ್ತು ನಿಮಿಷಗಳ ಕಾಲ ನಡೆಯಲಿದೆ ಅಂತ ಹೇಳಿದರು. ವೇದಿಕೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಿಶ್ವ ಒಕ್ಕಲಿಗ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ವಹಿಸಲಿದ್ದು, ನೆಲದನಿ ಬಳಗದ ಪೋಷಕರಾದ ರುಕ್ಮಿಣಿ ಎಸ್ ಪಿ ಶಂಕರೇಗೌಡ ಅಧ್ಯಕ್ಷತೆ ವಹಿಸುವರು. ರೈತ ನಾಯಕಿ ಸುನಂದ ಜಯರಾಮ್ ಉದ್ಘಾಟನೆ ನೆರವೇರಿಸುವರು ಅಂತ ಹೇಳಿದರು. ಲಯನ್ ಸಂಸ್ಥೆಯ ಅಂತಾರಾಷ್ಟ್ರೀಯ ನಿರ್ದೇಶಕರಾದ doctor Nagaraj Bairi, south multiple ಉಪಾಧ್ಯಕ್ಷರಾದ ಕೆ ಟಿ ಹನುಮಂತು, ನೆಲದನಿ ಬಳಗದ ಪೋಷಕರಾದ ಮರಿಗೌಡ ಅವರುಗಳು, ಮಿಮ್ಸ್ನ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಸಹ ಪ್ರಾಧ್ಯಾಪಕ ಡಾಕ್ಟರ್ ಮನೋಹರ್, ಮೂಳೆ ಮತ್ತು ಕೀಲು ರೋಗ ತಜ್ಞರಾದ ಸಹ ಪ್ರಾಧ್ಯಾಪಕರಾದ doctor Ravikumar, H S Kanika, Shilpa Navodaya education ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಎಚ್ ಆರ್ ಕನಿಕಾ ಅವರನ್ನು ಅಭಿನಂದಿಸುವರು ಅಂತ ಹೇಳಿದರು. ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ doctor B B Nandish, S P education ಟ್ರಸ್ಟ್ನ ಕಾರ್ಯದರ್ಶಿ Meera Shivalingaiah, doctor S P Manjunath, Ramesh, G Madegowda, Taggali Venkatesh ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು.
ವೈಚಾರಿಕತೆ ಮತ್ತು ಕುವೆಂಪುರ ಸಾಹಿತ್ಯ, ಪೂರ್ಣಚಂದ್ರ ತೇಜಸ್ವಿಯರ ಸಾಹಿತ್ಯ ನಾವು ದೃಶ್ಯಗಳ ಮುತ್ ಮುಖಾಂತರ, ಕಾವ್ಯಗಳ ಮುಖಾಂತರ ರಂಗಭೂಮಿಯಲ್ಲಿ ಹೆಚ್ಚು ತಿಳಿಸ್ಕೊಟ್ರೆ, ಸಿನಿಮಾಗಳ ಮುಖಾಂತರ, ಕಟ್ಟು ಮುಖಾಂತರ ಅವರ ಸಾಹಿತ್ಯ ಮತ್ತು ಅವರ ಗೀತೆಗಳು ಪ್ರೇಕ್ಷಕರ ಮನವ ಗೆಲ್ಲುವುದು ಮತ್ತು ಅವ್ರಿಗೆ ಹತ್ತಿರ ಆಗುತ್ತೆ ಅಂತ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗ ನಾವು ಪೋಸ್ಟ್ ಬಿಡುಗಡೆ ಮಾಡ್ತಾಯಿದ್ದೀವಿ. ದಯಮಾಡಿ ಎಲ್ಲ ನಮ್ಮ ಪತ್ರಿಕಾ ಸಂಪಾದಕರು, ವರದಿಗಾರರು, ಛಾಯಾಚಿತ್ರ ಹಾಗೂ ಎಲ್ಲ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರೂ ದಯಮಾಡಿ ಕುಟುಂಬ ಸಮೇತ ಬಂದು ಈ ನಾಟಕನ ವೀಕ್ಷಣೆ ಮಾಡಬೇಕು. ಹಾಗೂ ಎಲ್ಲ ಜಿಲ್ಲೆಯ ಎಲ್ಲ ಸಾಹಿತ್ಯಾಸಕ್ತರಿಗೆ, ರಂಗಭೂಮಿ ಪ್ರೇ ವರ್ಗದವರಿಗೆ, ಪ್ರೇಕ್ಷಕರಿಗೆ ಇದು ಮುಟ್ಲಿ ಅನ್ನೋ ಒಂದು ದೃಷ್ಟಿಯಿಂದ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ಬಳಗದ ನವೀನ್ ಕುಮಾರಿ, ಕುಮಾರಗೌಡ, ಶಿವಮಲ್ಲು, ನಾಗೇಶ್, ಮಹಾದೇವಸ್ವಾಮಿ ಉಪಸ್ಥಿತರಿದ್ದರು.
ಕೇರ್ಪೇಟೆ ತಾಲೂಕಿನ ಕಿಕ್ಕೇರಿ ಗ್ರಾಮದ ಬಸ್ ನಿಲ್ದಾಣದ ಪಕ್ಕದಲ್ಲಿ ವಾಸವಾಗಿರುವ ದಲಿತ ಕುಟುಂಬಗಳನ್ನು ಅಧಿಕಾರ ದುರುಪಯೋಗ ಮಾಡಿಕೊಂಡು ಸುಳ್ಳು ದಾಖಲೆ ಸೃಷ್ಟಿಸಿ ಒಕ್ಕಲೆಬ್ಬಿಸುವ ಹುನ್ನಾರ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಮಂಡ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ಪ್ರತಿಭಟನಾ ಧರಣಿ ನಡೆದಿದೆ.
ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಗ್ರಾಮದ K S R T C bus stand ಪಕ್ಕದ ಮಾದಿಗ ಜನಾಂಗದ ದಲಿತ ಐದು ಕುಟುಂಬಗಳನ್ನು ಸ್ಥಳೀಯ ಸವರ್ಣೀಯರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ದುರುಪಯೋಗಪಡಿಸಿಕೊಂಡು ಕೆಲವು ಕುತಂತ್ರದಿಂದ ಅಧಿಕಾರಿಗಳು ಕೆಲವು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಆ ಕುಟುಂಬಗಳಿಂದ ಒಕ್ಕಲೆಬ್ಬಿಸಿರುವ ಕ್ರಮವನ್ನು ಖಂಡಿಸಿ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಲಾಗುತ್ತಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಆಡಳಿತದ ವಿರುದ್ಧ ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿ ಬಳಿ ಅಹೋರಾತ್ರಿ ಹೋರಾಟ ಶುರುವಾಗಿದೆ. ನ್ಯಾಯ ಸಿಗುವವರೆಗೂ ಕೂಡ ಹೋರಾಟವನ್ನು ನಿಲ್ಲಿಸುವುದಿಲ್ಲ, ನಾವು ನಿರಂತರವಾಗಿ ಹೋರಾಟ ನಡೆಸುತ್ತೇವೆ ಅಂತ ಅವರು ಆಗ್ರಹಪಡಿಸಿದ್ದಾರೆ.
ಯಾಕೆ ಅಂತಂದ್ರೆ ಅವ್ರು ಇರುವಂತ.
ಜಾಗ ಏನು ಐದು ಮನೆ ಕಟ್ಕೊಂಡಿದಾರೋ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರುವಂತ ಜಾಗ ಆಗಿರೋದ್ರಿಂದ ಅದು ಇವತ್ತು ಕೋಟ್ಯಾಂತರ ರೂಪಾಯಿ ಆಗ್ತದೆ. ಮತ್ತೆ ಇವರೆಲ್ಲ ಅಸ್ಪೃಶ್ಯರು ಅಂದ್ರೆ ಮಾದಿಗರು, ಇವ್ರನ್ನ ದೂರ ಕಳಿಸ್ಬೇಕು, ಐದು ಮನೆಗಳಿದಾವೆ, ಇವ್ರಿಗೆಲ್ಲ ಬೇಕಾದ್ರೆ ಸೈಟ್ ಕೊಟ್ಟು ಕಳಿಸ್ಬೇಕನ್ನೋ ಒಂದೇ ಉದ್ದೇಶ ಇಟ್ಕೊಂಡು ಮತ್ತೆ ನಮ್ಮ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ರು ಕೂಡ ತಮಟೆಗಳು ಹೊಡಿಲಿಲ್ಲ ಇವರು, ನಮ್ಗೆ ಅವಮಾನ ಮಾಡಿದ್ದಾರೆ ಅವ್ರು ಸಾವಿನ ದಿನ ಅಂತೇಳಿ ಈ ರೀತಿ ದ್ವೇಷಗಳನ್ನ ಇಟ್ಕೊಂಡು ಇವತ್ತು ಅವ್ರನ್ನ ಅಲ್ಲಿಂದ ಗುಳ್ಳೆಬ್ಬಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಈ ಒಂದು ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ದಾನೆ ಸೋಮವಾರ ಮೂರು ಗಂಟೆಗೆ ನಡೆದಂತ ಸಭೆ ಒಳಗಡೆ ಪಂಚಾಯತಿ ನಿರ್ಣಯನ ಅಂತಿಮ ಅಂತ ಹೇಳಿ ವರದಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಸಿಗದಂತ ನ್ಯಾಯ ಡಿ ಸಿ ಅವರು ಕೂಡ ನಮ್ಗೆ ಎಲ್ಲೊಂದ್ ಕಡೆ ಮೋಸ ಮಾಡಿದಾರೆ ಅಂತ ಅಂದಿದೆ. ಹಾಗಾಗಿ ನಾವು ಅಹೋರಾತ್ರಿ ಧರಣಿಯನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ದಿನಾಂಕ ಇಪ್ಪತ್ತೊಂದನೇ ತಾರೀಕು ಇವತ್ತು ಇಂದ ಹಮ್ಮಿಕೊಂಡಿದ್ದೀವಿ. ನಮ್ಗೆ ನ್ಯಾಯ ಸಿಕ್ಕುವರೆಗೂ ಕೂಡ ನಾವ್ ಇಲ್ಲಿಂದ ಕದಲೋದಿಲ್ಲ. ಯಾಕೆಂದ್ರೆ ಆ ಎರಡು ಕುಟುಂಬಗಳಿಗೆ ನ್ಯಾಯ ಕೊಡಿಸೋರು ಯಾರು ಇಲ್ಲ. ಹಂಗಾಗಿ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು, ಅವ್ರಿಗೆ ನ್ಯಾಯ ಕೊಡ್ಸೋಂಥ ದಿಕ್ಕಾಗ್ಬೇಕು ಅಂತ.
ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪ್ರಭಾಕರ್ ಅಂತಕ್ಕಂಥವ್ರು ತಮಟೆ ಬಡಿಲಿಕ್ಕೆ ಕರೆದಂತ ಸಂದರ್ಭದಲ್ಲಿ ಬರ್ಲಿಲ್ಲ ಅನ್ನೋ ಏಕೈಕ ಕಾರಣಕ್ಕೋಸ್ಕರ ಆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಕುಟುಂಬಗಳನ್ನ ಒಕ್ಲೆಬ್ಸಿಗೋಸ್ಕರ ತನ್ನ ಅಧಿಕಾರವನ್ನು ದುರ್ಬಳಕೆ ಪಡಿಸ್ಕೊಂಡು ಅವತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಮನೆಗಳನ್ನ ಗ್ರಾಮ ಪಂಚಾಯತ್ ಸ್ವತ್ತಿಗೆ ಸೇರಿದ್ದು ಅಂತೇಳಿ ಒಂದು ಕಾನೂನು ಬಾಹಿರ ನಿರ್ಣಯವನ್ನ ಕೈಗೊಳ್ತಾರೆ.
ನೇತೃತ್ವವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಜಿಲ್ಲಾ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾದ ನಂಜುಂಡ ಮೌರ್ಯ, ಸಿ ಕೆ ಪಾಪಯ್ಯ, ಶ್ರೀಧರ್, ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ನ ತಾಳಸಾಸನ ಮೋಹನ್, ಫಲಾನುಭವಿಗಳು ಹಾಗೂ ಕಿಕ್ಕೇರಿ ಗ್ರಾಮದ ಚೆಲುವರಾಜು, ನಾಗರಾಜು ಸೇರಿದಂತೆ ಇನ್ನಿತರರು ಭಾಗವಹಿಸಿದರು.
ಗ್ರಂಥಾಲಯಗಳು ಸಮುದಾಯ ಕಲಿಕಾ ಕೇಂದ್ರಗಳಂತೆ ಕಾರ್ಯನಿರ್ವಹಿಸುತ್ತಿದ್ದು, ಮಹಿಳೆಯರು, ಮಕ್ಕಳು, ಯುವತಿಯರು ತಮ್ಮ ಗಮನವನ್ನು ಕಲಿಕೆಯತ್ತ ಕೇಂದ್ರೀಕರಿಸಬೇಕು ಅಂತ ಜಿಲ್ಲಾ ಪಂಚಾಯಿತಿ ಸಿಇಒ ಕೆ ಆರ್ ನಂದಿನಿ ತಿಳಿಸಿದ್ದಾರೆ.
ಮಂಡ್ಯ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ನಡೆದ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿರವರು, ಗ್ರಂಥಾಲಯಗಳು ಸಮುದಾಯ ಕಲಿಕಾ ಕೇಂದ್ರಗಳಂತೆ ಕಾರ್ಯನಿರ್ವಹಿಸುತ್ತಿದ್ದು, ಮಹಿಳೆಯರು, ಮಕ್ಕಳು, ಯುವಕ ಯುವತಿಯರು ಮತ್ತು ವೃದ್ಧರು ಕಲಿಕೆಯತ್ತ ಗಮನ ನೀಡಬೇಕು ಅಂತ ಹೇಳಿದರು. ಗ್ರಾಮಾಂತರ ಪ್ರದೇಶದಲ್ಲಿ ಬದಲಾವಣೆ ತರಲು ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ಮಾತ್ರ ಸಾಧ್ಯ. ಇದರಲ್ಲಿ ಗ್ರಂಥಾಲಯಗಳು ಮೂಲ ಕೇಂದ್ರ ಬಿಂದುವಿನಂತೆ ಕೆಲಸ ನಿರ್ವಹಿಸುತ್ತಿದ್ದಾವೆ. ಗ್ರಾಮಾಂತರ ಪ್ರದೇಶದ ಮಹಿಳೆಯರು, ಮಕ್ಕಳು, ವೃದ್ಧರು, ಅಂಗವಿಕಲರು, ನಿರುದ್ಯೋಗಿ ಯುವಕ ಯುವತಿಯರು ಗ್ರಾಮ ಪಂಚಾಯತ್ನಲ್ಲಿ ಲಭ್ಯವಿರುವ ಗ್ರಂಥಾಲಯಗಳನ್ನು ಸದ್ಬಳಕೆ ಮಾಡಿಕೊಂಡು ಅವರ ಕೌಶಲ್ಯ ಮತ್ತು ಶಿಕ್ಷಣದ ಮಟ್ಟವನ್ನು ಅಭಿವೃದ್ಧಿಗೊಳಿಸಬೇಕಾಗುತ್ತದೆ ಅಂತ ಹೇಳಿದರು. ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗ್ರಂಥಾಲಯ ಮೇಲ್ವಿಚಾರಕರು ಮತ್ತು ಕಾರ್ಯನಿರ್ವಹಣಾ ಸಾಮರ್ಥ್ಯವನ್ನು ವೃದ್ಧಿಪಡಿಸಿಕೊಳ್ಳಲು ಈ ರೀತಿ ತರಬೇತಿಗಳು ಅವಶ್ಯಕ ಅಂತ ಅವರು ತಿಳಿಸಿದರು. ಕಾರ್ಯಾಗಾರದಲ್ಲಿ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಬಾಬು, ಲಕ್ಷ್ಮೀ ಸೇರಿದಂತೆ ಇತರೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ All India Muslim Personal Law Board ವತಿಯಿಂದ ಮೇ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆಯವರೆಗೆ ಪ್ರತಿಭಟನಾ ಸಭೆಯನ್ನು ಮಂಡ್ಯದ ಗಿರ್ಜಾ ಟ್ಯಾಕಿಸ್ ಮುಂಭಾಗದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಬೋರ್ಡ್ನ ಮುಖ್ಯಸ್ಥರಾದ ತಾಹೀರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ತಾಹಿರ್ ಅವರು, ಮುಸಲ್ಮಾನರ ವಕ್ಫ್ ಮಂಡಳಿಗಳಿಗೆ ಮುಸಲ್ಮಾನೇತರರನ್ನು ನೇಮಕ ಮಾಡುವ ಕೇಂದ್ರ ಸರ್ಕಾರದ ತಿದ್ದುಪಡಿ ಸರಿಯಲ್ಲ ಎಂದರು. ಪ್ರತಿಭಟನೆಯಲ್ಲಿ ಜಾಗೃತ ಕರ್ನಾಟಕದ ಡಾಕ್ಟರ್ ವಾಸು, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಅಬ್ದುಲ್ ಮಜೀದ್, ಇಫ್ತೆಖಾರ್ ಅಹಮದ್ ಹಾಗೂ ನಜ್ಮಾ ನಜೀರ್ ಭಾಗವಹಿಸುವರು ಅಂತ ಹೇಳಿದರು.
ದಿನಾಂಕ ಇಪ್ಪತ್ತ್ನಾಲ್ಕು ಐದು ಇಪ್ಪತ್ತೈದನೇ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಮಂಡ್ಯ ನಗರದ ಫ್ಯಾಕ್ಟ್ರಿ ಸರ್ಕಲ್ನ ಶುಗರ್ ಗ್ರೌಂಡ್ನಲ್ಲಿ, ಅಂದರೆ ಗಿರ್ಜಾ ಟಾಕೀಸ್ ಮುಂಭಾಗ ಎಕ್ಸಿಬಿಷನ್ ಹಾಕ್ತಾರಲ್ಲ ಆ ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರ ತಂದಿರುವ ವಕ್ಫ್ ತಿದ್ದುಪಡಿ ಕಾಯ್ದೆಗಳನ್ನು ವಿರೋಧಿಸಿ ಈ ಪ್ರತಿಭಟನೆಯಲ್ಲಿ ಮಾತನಾಡಲಿದ್ದಾರೆ. ಇದನ್ನು ತಮ್ಮ ಘನಪತ್ರಿಕೆಗಳಲ್ಲಿ, ಟಿ ವಿ ಮಾಧ್ಯಮದಲ್ಲಿ ಪ್ರಕಟಿಸಿ ನಮಗೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕಂತ ಈ ಮೂಲಕ ಕೇಳ್ಕೊತೇನೆ.
ಸರ್ ಸರ್ ಕೆಲವು ಕೆಲವು ಡಾಕ್ಯುಮೆಂಟ್ಸ್ಗಳು ನೀವು ಹೇಳ್ತಾರೆ ಇದೆ, ಕೆಲವು ಡಾಕ್ಯುಮೆಂಟ್ಸ್ಗಳು ದಾನನೂ ಕೊಟ್ಟಿದ್ದಾರೆ. ನಾವು ಯಾವುದು ಸರಿ ಯಾವುದು ತಪ್ಪು ಅಂತ ವಾದ ಮಾಡ್ತಾ ಇಲ್ಲ, ಸರಿನಾ? ಕೆಲವು ಜಾಗಗಳು ಕೊಟ್ಟಿದ್ದಾರೆ, ಕೆಲವು ಜಾಗಗಳು ಸರ್ಕಾರಕ್ಕೆ ಅಲ್ಲದ ಹೆಸರಲ್ಲಿ ಅಂತ ಕೆಲವು ಜಾಗಗಳು ಕೊಟ್ಟಿದ್ದಾರೆ ಆ ಕಾಲದಲ್ಲಿ, ಸರಿನಾ? ಅದು ಒಕ್ಕೋರು ತಗೊಂಡಿದ್ದಾರೆ, ಅದನ್ನ ಒಕ್ಕಿಗೆ ಬತ್ಕೊಟ್ಟಿದ್ದಾರೆ, ಸರಿನಾ? ಅದು ಇತ್ತ ನಮಗ್ ಸೇರ್ಕೋತದೆ, ಇಲ್ದೇ ಇದ್ರೆ ಹೋಯ್ತದೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇಲ್ಲ. ಕೇಳಿ, ಯಾವ್ದೋ ಇರೋದು ನಾವು ದೇವಸ್ಥಾನ ಇನ್ನೂ ಬುಟ್ಟಿ ನಮ್ಮ ಒಕ್ಕಕ್ಕೆ ಹೋಗ್ಬಿಡಿ ಅಂತ ನಾವು ಕೇಳ್ತಾನೂ ಇಲ್ಲ, ಸರಿನಾ? ಯಾವ್ದಾರ ಒಂದು ಜಾಗನ ಬಿಟ್ಕೊಡಿ ಅಂತ ನಾವು ಕೇಳ್ತಾ ಇದೀವಾ? ಕೇಂದ್ರ ನೋಡಿ, ಸರ್ಕಾರದಲ್ಲೇ ಅದೇ ಯಾವುದೇ ತರದ್ದು ಯಾರಿಗೋ ತೊಂದರೆ ಮಾಡಿ ನೋಡಿ ಸರ್, ಎಲ್ಲ ಒಂದೇ, ಯಾವ ಮಸೀದಿ ಇದ್ರು ಒಂದೇ, ದೇವಸ್ಥಾನ ಇದ್ರು ಒಂದೇ, ಎಲ್ಲ ದರ್ಗಾ ಚರ್ಚ್ ಇದ್ರು ಒಂದೇ, ಎಲ್ಲರಿಗೂ ಸಂವಿಧಾನ ಕೊಟ್ಟರೆ ಹಕ್ಕು. ಯಾವ್ದೋ ಒಂದು ಸಣ್ಣದಾಗಿರೋದಕ್ಕೆ ನಮ್ದು ಹೆಸರು ಬಿಟ್ಕೊಡಿ ದೇವಸ್ಥಾನ ಅಂತ ಕೇಳಕ್ ಆಗೋದಿಲ್ಲ ಬಿಡಿ ಸರ್, ಅದ್ರ ಬಗ್ಗೆ ಚರ್ಚೆ ಬೇಡ ದಯವಿಟ್ಟು.
ಗೋಷ್ಠಿಯಲ್ಲಿ ಮುಕ್ತಾ ಅಹಮದ್, ಅಹಮದ್ ಹುಸೇನ್, ನಹೀಂ ಖಾನ್, ಜಬೀವುಲ್ಲಾ ಖಾನ್, ಮಹಮ್ಮದ್ ಕಾಸಿಂ, ಕಲೀಮುಲ್ಲಾ ಉಪಸ್ಥಿತರಿದ್ದರು.
ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಂಡ್ಯ ಜಿಲ್ಲೆಯ ಅರ್ಹ ಮಹಿಳೆಯರಿಗೆ ಜನವರಿ ಇಪ್ಪತ್ನಾಲ್ಕರಿಂದ ಜನವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂದು ಸಾವಿರದ ನೂರ ಐವತ್ತೇಳು ಕೋಟಿ ವೆಚ್ಚ ಮಾಡಲಾಗಿದೆ ಅಂತ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಚಿಕ್ಕಲಿಂಗಯ್ಯ ಇತ್ತೀಚೆಗೆ ತಿಳಿಸಿದ್ದಾರೆ.
ಜಿಲ್ಲಾ ಪಂಚಾಯಿತಿ ಮಿನಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಫಲಾನುಭವಿಗಳು I T, G S T ತೆರಿಗೆದಾರರಲ್ಲ ಎಂಬ ಮಾಹಿತಿಯನ್ನು ಸಂಗ್ರಹಿಸಿ ಮಾಹಿತಿ ಕಳಿಸಿಕೊಡಲಾಗಿದೆ. ಜಿಲ್ಲೆಯಲ್ಲಿ ಶೇಕಡಾ ತೊಂಬತ್ತೊಂಬತ್ತು ಪಾಯಿಂಟ್ ಅರವತ್ತೊಂದರಷ್ಟು ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ವರ್ಗಾವಣೆಯಾಗುತ್ತಿದೆ ಅಂತ ತಿಳಿಸಿದರು. ಅನ್ನಭಾಗ್ಯ ಯೋಜನೆಯಡಿ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಲಕ್ಷದ ನಲವತ್ತೇಳು ಸಾವಿರದ ನೂರ ಅರವತ್ತಾರು ಫಲಾನುಭವಿಗಳಿದ್ದು, ಡಿಸೆಂಬರ್ ಮಾಹೆಯಲ್ಲಿ ಇಪ್ಪತ್ತ್ಮೂರು ಪಾಯಿಂಟ್ ಮೂರು ಐದು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಅನ್ನಭಾಗ್ಯ ಯೋಜನೆ ಜಾರಿಗೊಳಿಸಿದಾಗಿನಿಂದ ನಾನ್ನೂರ ಎರಡು ಪಾಯಿಂಟ್ ಆರು ಕೋಟಿ ಅನುದಾನವನ್ನು ಜಿಲ್ಲೆಯ ಅರ್ಹ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗಿದೆ ಅಂತ ಅವರು ವಿವರ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿ ಧನುಷ್, ಉಪಾಧ್ಯಕ್ಷರಾದ ಪ್ರಶಾಂತ್ ಬಾಬು, ರಾಜೇಂದ್ರ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ರಾಷ್ಟ್ರೀಯ ಭದ್ರತೆಗಾಗಿ ನಾಗರಿಕರು ಮತ್ತು ನಾವೆಲ್ಲರೂ ಒಂದೇ ಎಂಬ ಶೀರ್ಷಿಕೆಯಡಿಯಲ್ಲಿ ಪಾಂಡವಪುರ ಪಟ್ಟಣದಲ್ಲಿ ತ್ರಿರಂಗ ಧ್ವಜ ಹಿಡಿದು ಯಶಸ್ವಿಯಾಗಿ ಮೆರವಣಿಗೆ ನಡೆಸಲಾಯಿತು.
ರಾಷ್ಟ್ರೀಯ ಭದ್ರತೆಗಾಗಿ ನಾಗರಿಕರು ಭಾರತೀಯ ಸಶಸ್ತ್ರ ಪಡೆಗಳೊಂದಿಗೆ ನಾವೆಲ್ಲರೂ ನಿಲ್ಲೋಣ ಎಂಬ ಶೀರ್ಷಿಕೆಯಡಿಯಲ್ಲಿ ಪಾಂಡವಪುರ ಪಟ್ಟಣದಲ್ಲಿ ನೂರ ಐವತ್ತು ಮೀಟರ್ಗೂ ಅಧಿಕ ಉದ್ದವಿರುವ ತ್ರಿರಂಗ ಧ್ವಜ ಹಿಡಿದು ಮೆರವಣಿಗೆ ನಡೆಸಲಾಯಿತು. ಪಟ್ಟಣದ ಬಿಜಿಎಸ್ ಶಾಲೆಯ ಮುಂದೆಯಿಂದ ಹೊರಟ ತಿರಂಗ ಯಾತ್ರೆ ಐದು ದ್ವೀಪದ ವೃತ್ತದ ಬಳಿ ಸಾವಿರಾರು ದೇಶಭಕ್ತರೊಂದಿಗೆ ಜಮಾವಣೆಗೊಂಡು ದೇಶಕ್ಕಾಗಿ ಹೋರಾಡಿ ಆಪರೇಷನ್ ಸಿಂಧೂರ ಯಶಸ್ವಿ ಮಾಡಿದ ಸೈನಿಕರಿಗೆ ಜೈಕಾರ ಕೂಗುತ್ತಾ ಜಮ್ಮು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಮತ್ತು ಭಾರತ ಮಾತೆಗೆ ಹೂವಾಕಿ ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ ಜೈಕಾರದೊಂದಿಗೆ ಭಾರತದ ಪ್ರತಿಯೊಬ್ಬ ನಾಗರಿಕರು ನಿಮ್ಮೊಡನೆ ಇದ್ದೇವೆ ಎಂಬ ಸಂದೇಶವನ್ನು ಸಾರಲಾಯಿತು. ಜೊತೆಗೆ ಜಯಘೋಷ ಕೂಗುತ್ತಾ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಪೊಲೀಸ್ ಠಾಣೆ ಮಾರ್ಗವಾಗಿ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣಕ್ಕೆ ತಲುಪಿತು. ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕರಾದಂಥ ಕೃಷ್ಣೇಗೌಡ ಹಾಗೂ ಕಮಲೇಶ್ ಅವರಿಗೆ ಗೌರವ ನಮನ ಪುಷ್ಪಾರ್ಚನೆ ಮಾಡುವ ಮೂಲಕ ನಮನ ಸಲ್ಲಿಸಲಾಯಿತು.
ಮತ್ತೆ ಕೃಷ್ಣೇಗೌಡರು ವೇದಿಕೆ ಹತ್ರ ಬರ್ಬೇಕು.
ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಯೋಜಕ ಮಾರ್ಕಂಡೇಯ ಮಾತನಾಡಿ, ಇನ್ನು ಮುಂದಾದರೂ ಭಯೋತ್ಪಾದಕ ಚಟುವಟಿಕೆಗಳನ್ನು ನಿಲ್ಲಿಸಿ ಭಾರತಕ್ಕೆ ಬೇಕಾದ ಉಗ್ರಗಾಮಿಗಳನ್ನು ಒಪ್ಪಿಸುವ ತನಕ ಆಪರೇಷನ್ ಸಿಂಧೂರ ನಿಲ್ಲುವುದಿಲ್ಲ. ಪ್ರಧಾನಮಂತ್ರಿ ಮೋದಿಯವರು ಹೇಳಿದ ಹಾಗೆ ರಕ್ತ ಮತ್ತೆ ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ. ಗಡಿಯಿಂದ ಆಚೆ ಅಲ್ಲದೆ ಗಡಿಯ ಒಳಗೆ ಇರುವಂಥ ದೇಶದ್ರೋಹಿಗಳಿಗೂ ಪಾಕಿಸ್ತಾನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸಬೇಕು ಅಂತ ಹೇಳಿದರು.
ಸಿಂಧೂರವನ್ನ ಅಳಿಸಿದ್ರಿ ನೀವು, ಪಾಕಿ ಪಾಕಿಸ್ತಾನದವರು ನೀವು. ಆ ಸಿಂಧೂರದ ಹೆಸರನ್ನ ಇಟ್ಟಾಗ್ಲೇ ನಾವು ಅಲ್ಲಿ ಗೆದ್ದಾಯ್ತು. ಆ ಕಾರಣದಿಂದ ಇನ್ನು ಮುಂದೆ ಆದ್ರೂ ನೀವು ಈ ಭಯೋತ್ಪಾದಕ ಚಟುವಟಿಕೆಗಳನ್ನ ಮತ್ತೆ ಭಾರತಕ್ಕೆ ಬೇಕಾದಂತ ಮೋಸ್ಟ್ ವಾಂಟೆಡ್ಗಳು, ಉಗ್ರ ಪಿಶಾಚಿಗಳು ಯಾರಿದ್ದಾರೆ ಅವ್ರನ್ನ ಒಪ್ಸೋ ತನಕ ನಿಮಗೆ ಯಾವ ಸಿಂಧೂ ನದಿ ನೀರಲ್ಲ. ಪ್ರಧಾನಮಂತ್ರಿ ಹೇಳಿದ್ದಾರೆ ರಕ್ತ ನೀರು ಒಟ್ಟಿಗೆ ಹರಿಯಕ್ ಸಾಧ್ಯ ಇಲ್ಲ ಅಂತ. ನೂರಕ್ ನೂರು ನಾವೆಲ್ಲ ಯೋಚನೆ ಮಾಡ್ಬೇಕಾಗಿರೋದು, ಒಪ್ಪಬೇಕಾಗಿರುವಂತ ಅಪ್ಪನ ಹುಟ್ಟಿದ ಮಾತದು.
ಇದೇ ವೇಳೆ ಮಾಜಿ ಸೈನಿಕರಾದ ಕಮಲೇಶ್ ಮಾತನಾಡಿ, ಹಿಂದೆ ಇದ್ದ ಭಾರತ ಈಗಿಲ್ಲ, ನಿಮಗೆ ತಕ್ಕ ಉತ್ತರ ಕೊಡಲು ಈಗಿನ ಭಾರತ ಸಜ್ಜಾಗಿದೆ ಅಂತ ತಿಳಿಸಿದರು.
ಅವರು ಸೀಸ್ ಫೈರ್ ಕೇಳ್ಕೊಂಡಿದ್ದಾರೆ ಅಂದ್ರೆ ಒಂದು ದೊಡ್ಡ ಮಟ್ಟದ ಅಲ್ಲಿ ಡ್ಯಾಮೇಜ್ ಆಗಿದೆ. ಅದರಿಂದ ನಮ್ಮ ಭಾರತ ಈಗ ಸದ್ಯಕ್ಕೆ ಇದು ಆಪರೇಷನ್ ಸಿಂಧೂರ್ ಮುಗ್ದಿಲ್ಲ, ಒಂದು ಪಾಸ್ ಅಷ್ಟೇ ನಿಂತಿದೆ ಅವರು ಕೇಳ್ಕೊಂಡ್ರು. ಅದಕ್ಕೆ ಮತ್ತೆ ಏನಾದ್ರೂ ಇದೇ ತರ ಅವರು ಉದ್ದಟತನ ತೋರ್ಸಿದ್ರೆ ಖಂಡಿತ ಮುಂದೆ ದೊಡ್ಡದಾಗಿ ಏನೋ ಕಾದಿದೆ.
ಈಗ ಆಗಿರೋದಕ್ಕಿಂತಲೂ ದೊಡ್ಡದಾಗಿದೆ ಆಗೋದಂತೂ ಗ್ಯಾರಂಟಿ.
ತಿರಂಗ ಯಾತ್ರೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆನಂದ್, ಬಿಜೆಪಿ ಘಟಕದ ಅಧ್ಯಕ್ಷ ಧನಂಜಯ, ರತ್ನಾಕರ್, ಅಶೋಕ್, ಶಾಂತಿಪ್ರಸಾದ್ ಸೇರಿದಂತೆ ಇನ್ನಿತರರಿದ್ದರು.
ಪ್ರಧಾನಮಂತ್ರಿ ಇ ಡ್ರೈವ್ ಯೋಜನೆಯಡಿಯಲ್ಲಿ ಇವಿ ಚಾರ್ಜಿಂಗ್ ಮೂಲಸೌಕರ್ಯ ಅನುಷ್ಠಾನವನ್ನು ಪರಿಶೀಲನೆ ಮತ್ತು ಮತ್ತಷ್ಟು ವೇಗವಾಗಿ ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಕೇಂದ್ರದ ಉಕ್ಕು ಮತ್ತು ಬೃಹತ್ ಖಾತೆ ಸಚಿವರಾದ H.D.KumarswamyG ಅಂತರ ಸಚಿವಾಲಯದ ಸಮನ್ವಯ ಸಭೆಯನ್ನು ಅಧಿಕಾರಿಗಳೊಂದಿಗೆ ನಡೆಸಿದರು.
ಪಿಎಂ ಇ ಡ್ರೈವ್ ಯೋಜನೆಯಡಿಯಲ್ಲಿ ಇವಿ ಚಾರ್ಜಿಂಗ್ ಮೂಲಸೌಕರ್ಯ ಅನುಷ್ಠಾನವನ್ನು ಪರಿಶೀಲನೆ ಹಾಗೂ ಅದನ್ನು ಮತ್ತಷ್ಟು ವೇಗವಾಗಿ ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಕೇಂದ್ರದ ಬೃಹತ್ ಮತ್ತು ಉಕ್ಕು ಖಾತೆ ಸಚಿವ H.D.KumarswamyG ಸಮನ್ವಯ ಸಭೆ ನಡೆಸಿದರು. ನವದೆಹಲಿಯ ತಮ್ಮ ಸಚಿವಾಲಯದಲ್ಲಿ ಸಚಿವರು ಕರೆದಿದ್ದ ಸಭೆಯಲ್ಲಿ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯ, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಮತ್ತು ಬೃಹತ್ ಕೈಗಾರಿಕಾ ಸಚಿವಾಲಯದ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಭೂ ಸಾರಿಗೆ ವಲಯದಲ್ಲಿ ವಾಯು ಮಾಲಿನ್ಯವನ್ನು ಗಣನೀಯವಾಗಿ ತಗ್ಗಿಸುವ ಉದ್ದೇಶದಿಂದ ಪ್ರಧಾನಿ ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷಿ ಯೋಜನೆಯಾದ ಪಿಎಂ ಇ ಡ್ರೈವ್ ಅನುಷ್ಠಾನಕ್ಕೆ ಬಂದಿದ್ದು, ಇದನ್ನು ರಾಷ್ಟ್ರೀಯ ಮಹತ್ವದ ಯೋಜನೆ ಅಂತ ಪರಿಗಣಿಸಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಕಟಿಬದ್ಧವಾಗಿ ಕೆಲಸ ಮಾಡಬೇಕು ಅಂತ ಸಚಿವರು ಒತ್ತಿ ಹೇಳಿದರು.
ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಕೋಮನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಶಾಸಕರಾದ ಎಚ್ ಡಿ ಮಂಜು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಕೋಮನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ನೂತನವಾಗಿ ನಿರ್ಮಿಸಿರುವ ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ ಲೋಕಾರ್ಪಣಾ ಸಮಾರಂಭ ಅರ್ಥಪೂರ್ಣವಾಗಿ ನಡೆಯಿತು. ಕ್ಷೇತ್ರದ ಶಾಸಕರಾದ ಎಚ್ ಡಿ ಮಂಜುರವರು ಆಂಜನೇಯ ಸ್ವಾಮಿ ವಿಗ್ರಹ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ತರುವಾಯ ಮೆರವಣಿಗೆಯಲ್ಲೂ ಭಾಗವಹಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಗ್ರಾಮಸ್ಥರು ಒಟ್ಟಾಗಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವುದು ಆಶಾದಾಯಕ ಬೆಳವಣಿಗೆಯಾಗಿದೆ ಅಂತ ಅವರು ಹೇಳಿದರು. ಹಬ್ಬ ಹರಿದಿನಗಳು ಮನಸ್ಸಿಗೆ ಶಾಂತಿ ನೀಡುತ್ತವೆ ಮತ್ತು ಏಕಾಗ್ರತೆಯನ್ನು ತರುತ್ತವೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರನ್ನು ಗ್ರಾಮಸ್ಥರು ಆತ್ಮೀಯವಾಗಿ ಅಭಿನಂದಿಸಿದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೇಂದ್ರ ಸರ್ಕಾರದಿಂದ ಸೇಡಿನ ರಾಜಕಾರಣ, ಗೃಹ ಸಚಿವರ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ, ಮದ್ದೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಮೇ ಇಪ್ಪತ್ತಾರರಿಂದ ಉಪ ಲೋಕಾಯುಕ್ತರ ಪ್ರವಾಸ, ಮೇ ಇಪ್ಪತ್ತೆಂಟರಂದು ಅಂಬೇಡ್ಕರ್ ಭವನದಲ್ಲಿ ನಾಗರಿಕರಿಂದ ದೂರು ಸ್ವೀಕಾರ, ಕಾರ್ಯಕ್ರಮ ಸದ್ಬಳಕೆಗೆ ಮನವಿ. ವಿಶ್ವ ಜೀವ ವೈವಿಧ್ಯ ದಿನದ ಹಿನ್ನೆಲೆ ಪ್ರಕೃತಿಯೊಂದಿಗೆ ಸಾಮರಸ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ಕುರಿತು ಅಭಿಯಾನ, ಸಸ್ಯ ಸಂಕುಲ ಉಳಿವಿಗೆ ಗಣ್ಯರ ಕಳಕಳಿ. ಭಾರತದ ವೀರಯೋಧರ ನೆನಪಿಗಾಗಿ ತಿರಂಗ ಯಾತ್ರೆ, ಪಾಂಡವಪುರದಲ್ಲಿ ಗಮನ ಸೆಳೆದ ನೂರ ಐವತ್ತು ಮೀಟರ್ ಉದ್ದದ ತಿರಂಗ ಧ್ವಜ, ನಿಮ್ಮೊಡನೆ ನಾವಿದ್ದೇವೆ ಎನ್ನುವ ಸಂದೇಶ ರವಾನೆ. ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಜನ್ಮದಿನಾಚರಣೆ, ಅಭಿಮಾನಿಗಳಿಂದ ದೇವರಲ್ಲಿ ವಿಶೇಷ ಪೂಜೆ, ಅಧಿಕಾರ, ಆರೋಗ್ಯ, ಆಯಸ್ಸು ಲಭಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.